ಐಪಿಎಲ್ ಟ್ರೋಫಿ ಗೆದ್ದ ಆರ್ ಸಿ ಬಿ, ಎನ್ ರಮೇಶ್ ಅಭಿಮಾನಿಗಳಿಂದ ಸಂಭ್ರಮಾಚರಣೆ, ಅನ್ನ ಸಂತರ್ಪಣೆ. ಚಿಕ್ಕಬಳ್ಳಾಪುರ: ನಿನ್ನೆ ನಡೆದ ಐಪಿಎಲ್ ಫೈನಲ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಪಂಜಾಬ್ ತಂಡದ ವಿರುದ್ಧ ಗೆಲುವು ಸಾಧಿಸಿದ್ದು, ರಾಜ್ಯಾದ್ಯಂತ ಸಂಭ್ರಮಾಚರಣೆ ನಡೆಯುತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ಕೂಡ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ಎನ್ ರಮೇಶ್ ಅಭಿಮಾನಿಗಳಿಂದ ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಸಂಭ್ರಮಾಚರಣೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಯಲುವಹಳ್ಳಿ ಎನ್ ರಮೇಶ್ ಆರ್ಸಿಬಿ ಗೆಲುವಿಗೆ ಅಭಿಮಾನಿಗಳ ಜೊತೆ ತಂಡಕ್ಕೆ ಅಭಿನಂದಿಸಿ ಸಿಹಿ ಹಂಚಿ, ಪಟಾಕಿ ಸಿಡಿಸಿ, ಕುಣಿದು ಸಂಭ್ರಮಿಸಿ ಈ ಸಲ ಕಪ್ ನಮ್ಮದು ಎಂದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಎನ್ ರಮೇಶ್, ಹದಿನೆಂಟು ವರ್ಷಗಳ ಸುದೀರ್ಘ ಸಮಯ ಅಂತ್ಯಗೊಂಡಿದ್ದು, ಆರ್ಸಿಬಿ ಕಪ್ ಗೆದ್ದಿದೆ. ಆರ್ಸಿಬಿ ತಂಡದಲ್ಲಿ ಹಲವಾರು ಪ್ಲೇಯರ್ಸ್ ಬಂದು ಹೋದ್ರು. ವಿರಾಟ್ ಕೊಹ್ಲಿ ಆರ್ಸಿಬಿ ತಂಡದಲ್ಲಿ ಉಳಿದು ಕಪ್ ಗೆಲ್ಲಲು ಪ್ರಮುಖ ಪಾತ್ರ ವಹಿಸಿದ್ದು, ನಿನ್ನೆ ಪಂದ್ಯದ ನಂತರ ವಿರಾಟ್ ಕೊಹ್ಲಿ ಐಪಿಎಲ್ ಟ್ರೋಫಿಯನ್ನು ಇಡೀ ಕನ್ನಡಿಗರಿಗೆ ಸಮರ್ಪಣೆ ಮಾಡಿದ್ದು ಬಹಳಷ್ಟು ಸಂತೋಷ ತಂದಿದೆ. ಇಂದು ಇಡೀ ಕನ್ನಡಿಗರಿಗೆ ಹಬ್ಬ. ಪ್ರತಿ ವರ್ಷ ನಮ್ಮ ಆರ್ಸಿಬಿ ತಂಡ ಕಪ್ ಗೆಲ್ಲಲಿ ಎಂದು ಶುಭ ಹಾರೈಸಿದರು. ಈ ವೇಳೆ ಯಲುವಳ್ಳಿ ಜನಾರ್ದನ್ ಸೇರಿ ಇತರರು ಹಾಜರಿದ್ದರು. ವರದಿ ಸಲಾಹುದ್ದೀನ್, ಚಿಕ್ಕಬಳ್ಳಾಪುರ.
ಕನ್ನಡ ಇತಿಹಾಸದಲ್ಲಿ ಹದಿನೆಂಟು ವರ್ಷಗಳ ಬಳಿಕ ನಮ್ಮ ಆರ್ ಸಿ ಬಿ ತಂಡ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿಜಯಶಾಲಿಯಾಗಿ ಶೀಲ್ಡ್ ಅನ್ನ, I P L shield ಅನ್ನ ಪಡೆದಿದ್ದಾರೆ. ಅವರೆಲ್ಲರೂ ಕೂಡ ನಾನು ಧನ್ಯವಾದಗಳು. ಚಿಕ್ಕಬಳ್ಳಾಪುರ ಎಲ್ಲಾ ಜನತೆ ಪರವಾಗಿ ಧನ್ಯವಾದಗಳು ಮತ್ತೆ ಕೃತಜ್ಞತೆಗಳು ಹೇಳಲಿಕ್ಕೆ ಬಯಸ್ತೇನೆ. ಏನು ಹದಿನೆಂಟು ವರ್ಷಗಳ ಹಿಂದೆ ವಿಜಯ ವಿಜಯ ಮಲ್ಯ ಅವರು ಈ ಆರ್ ಸಿ ಬಿ ತಂಡವನ್ನ ಪರ್ಚೇಸ್ ಮಾಡಿದ್ರು. ಆವತ್ತೆಂಟ ಪುಣ್ಯಾತ್ಮ ನಮ್ಮ ವಿರಾಟ್ ಕೊಹ್ಲಿ. ಎಷ್ಟೋ ಜನ ಬಂದ್ರು ಆರ್ ಸಿ ಬಿಗೆ, ಎಷ್ಟೋ ಜನ ಹೋದ್ರು, ಆದ್ರೆ ವಿರಾಟ್ ಕೊಹ್ಲಿ ಮಾತ್ರ ಕಳೆದ ಹದಿನೆಂಟು ವರ್ಷಗಳಿಂದ ಆರ್ ಸಿ ಬಿಯಲ್ಲೇ ನೆಚ್ಕೊಂಡು ಶೀಲ್ಡ್ ಗೆಲ್ಲೋವರೆಗೂ ನಾನು ಆರ್ ಸಿ ಬಿ ಬಿಡಲ್ಲ ಅನ್ನೋ ಪ್ರತಿಜ್ಞೆ ಮಾಡಿ ಇವತ್ತು ವಿರಾಟ್ ಕೊಹ್ಲಿ ನೇತೃತ್ವದಲ್ಲಿ ಆರ್ ಸಿ ಬಿ ಶೀಲ್ಡ್ ಅನ್ನ ಗೆದ್ದಿದ್ದಾರೆ. ಗೆದ್ದ ಜೊತೆಗೆ ಆ ಪುಣ್ಯಾತ್ಮ ಒಂದು ಮಾತನ್ನು ಹೇಳ್ತಾರೆ ರಾತ್ರಿ ಟಿವಿಯಲ್ಲಿ, ಇದು ಅಖಂಡ ಕನ್ನಡಿಗೆ ಸೇರುವಂತ ಶೀಲ್ಡು, ನನ್ನ ವೈಯಕ್ತಿಕ ಅಲ್ಲ ಅನ್ನೋ ದೊಡ್ಡ ಮಾತು ಹೇಳ್ದ. ಅದೇ ಈ ಕರ್ನಾಟಕ ದ್ರೋಹಿ, ಕನ್ನಡ ದ್ರೋಹಿ ಕಮಲ್ ಹಾಸನ್.